ರಾಜನ್ ಮತ್ತು ಅಮನ್ ಎಂಬ ಇಬ್ಬರು ಸಹೋದರರು ಒಂದೇ ನದಿಯ ಎರಡು ದಡದಂತೆ ಇದ್ದರು. ಅವರ ಮೂಲ ಒಂದೇ ಆಗಿತ್ತು. ಅವರಿಬ್ಬರೂ ಒಂದೇ ತಾಯಿಯ ರಕ್ಷಣೆ ಮತ್ತು ಪ್ರೀತಿಯನ್ನು ಪಡೆದುಕೊಂಡಿದ್ದರು. ಇಬ್ಬರೂ ಒಂದೇ ತಾಯಿಯ ಮೊದಲ ಸ್ನೇಹ ಪಾಠವನ್ನು ಪಡೆದುಕೊಂಡಿದ್ದರು. ಆದರೂ ಅವರಿಬ್ಬರೂ ಜೀವನದ ಪಯಣದಲ್ಲಿ ಬೇರೆ ಬೇರೆ ದಾರಿಯನ್ನು ಕಂಡುಕೊಂಡಿದ್ದಾರೆ. ದೊಡ್ಡ ಸಹೋದರ ರಾಜನ್ ಯಶಸ್ವಿಯ ಉನ್ನತ ಶಿಖರ ಏರಿದ್ದನು. ಅವನು ಹಿಂತಿರುಗಿ ನೋಡಿದಾಗ ಬೇರೆ ವ್ಯಕ್ತಿಗಳು ಚಿಕ್ಕ ಮತ್ತು ಮಹತ್ವಹೀನರಂತೆ ಕಾಣುತ್ತಿದ್ದರು. ಸಂಪತ್ತು ಅವನ ಕಾಲುಗಳಿಗೆ ಮುತ್ತಿಕ್ಕುತ್ತಿತ್ತು. ಖ್ಯಾತಿಯು ಅವನನ್ನು ಹಿಂಬಾಲಿಸಿತು. ಅವರ ವೈಭವದ ಸಂಕೇತವಾದ ಅವರ ಐಷಾರಾಮಿ ಮನೆ ಯಾವುದೇ ಅರಮನೆಗೂ ಕಡಿಮೆ ಇರಲಿಲ್ಲ. ಅಮೃತಶಿಲೆಯ ನೆಲ, ಹೊಳೆಯುವ ಗಾಜಿನ ಚಾವಣಿ, ದುಬಾರಿ ಪೀಠೋಪಕರಣಗಳು, ದೀಪದ ಗೊಂಚಲುಗಳು. ಅವರ ಕಪಾಟುಗಳು ವಿಶ್ವದಲ್ಲಿ ದುಬಾರಿಯಾಗಿದ್ದವು. ಅದರಲ್ಲಿ ದುಬಾರಿ ಡಿಸೈನ್ ಬಟ್ಟೆಗಳು ತುಂಬಿದ್ದವು. ಅವರ ಸಂಜೆಗಳು ದೊಡ್ಡ ದೊಡ್ಡ ಪಾರ್ಟಿಗಳಿಂದ ಕೂಡಿರುತ್ತಿದ್ದವು. ಆದರೆ ಈ ಶ್ರೀಮಂತಿಕೆ ಅವರ ಕಣ್ಣುಗಳನ್ನು ಎಷ್ಟು ಕುರುಡು ಮಾಡಿತ್ತೆಂದರೆ ಅವರಿಗೆ ಸಂಬಂಧಗಳ ಮತ್ತು ಮಾನವೀಯತೆಯ ಮೌಲ್ಯಗಳು ಅರ್ಥವಾಗುತ್ತಿರಲಿಲ್ಲ. ಅವನ ಹೆಂಡತಿ ರಜನಿ ಕೂಡ ಅದೇ ಅಹಂಕಾರದಲ್ಲಿದ್ದಳು. ಅವಳ ದೃಷ್ಟಿಯಲ್ಲಿ ಒಬ್ಬ ವ್ಯಕ್ತಿಯ ಸ್ಥಾನಮಾನ ಅವನ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಅವನು ಹಾಕಿಕೊಳ್ಳುವ ಬಟ್ಟೆಯಿಂದ ಅಳೆಯಲಾಗುತ್ತದೆ. ಅವಳು ತನ್ನ ಸ್ನೇಹಿತೆಯರ ಪಾರ್ಟಿಯಲ್ಲಿ ಅಮನ್ ಪರಿವಾರದ ಬಗ್ಗೆ ಹೇಳಿಕೊಳ್ಳುವುದು ಅವಮಾನ ಎಂದು ಭಾವಿಸುತ್ತಿದ್ದಳು. ಇನ್ನೊಂದು ಕಡೆ ಚಿಕ್ಕ ಸಹೋದರ ಅಮನ್ ಇದ್ದನು. ಅವನ ಪ್ರಪಂಚ ರಾಜನ್ ಪ್ರಪಂಚಕ್ಕಿಂತ ಭಿನ್ನವಾದದ್ದು. ಅವನು ತನ್ನ ಮೂರು ಚಕ್ರದ ಆಟೋ ಸ್ಟೇರಿಂಗ್ ಹಿಡಿದುಕೊಂಡಿದ್ದನು. ನಗರದ ಜನಸಂದಣಿ ರಸ್ತೆಯಲ್ಲಿ ತನ್ನ ಜೀವನದ ಗಾಡಿಯನ್ನು ಓಡಿಸುತ್ತಿದ್ದನು. ಅವನಲ್ಲಿ ಹಣ ಕಡಿಮೆ ಇದ್ದರೂ ಅದು ಅವನ ಮುಖದ ಹೊಳಪನ್ನು, ಅವನ ಹೃದಯದ ಶ್ರೀಮಂತಿಕೆಯನ್ನು ಎಂದಿಗೂ ಕಡಿಮೆ ಮಾಡಲಿಲ್ಲ. ಅವನ ಹೃದಯವು ಒಳ್ಳೆಯತನ ಮತ್ತು ತೃಪ್ತಿಯ ನಿಧಿಯಿಂದ ತುಂಬಿತ್ತು. ಇಂಥ ತೃಪ್ತಿಯ ಜೀವನವನ್ನು ಸಂಪತ್ತಿನಿಂದ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಅವನ ಮನೆ ಎರಡು ಕೋಣೆಯ ಚಿಕ್ಕ ಮನೆಯಾಗಿತ್ತು. ಅದರ ಬಾಗಿಲು ಕೆಲವೊಮ್ಮೆ ಸರಿಯಾಗಿ ಮುಚ್ಚಲು ಆಗುತ್ತಿರಲಿಲ್ಲ. ಆದರೆ ಆ ಮನೆಯ ಮಣ್ಣಿನಲ್ಲಿ ಆತ್ಮೀಯತೆಯ ಸುವಾಸನೆ ತುಂಬಿತ್ತು. ಅವನ ಹೆಂಡತಿ ಆರತಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಾಗಿದ್ದಳು. ಅವಳ ಮುಖದಲ್ಲಿ ಅರಳಿರುವ ಸಂತೋಷ ಮತ್ತು ತುಟಿಗಳಲ್ಲಿ ಸಿಹಿಯಾದ ನಗು ಅವಳ ಚಿಕ್ಕ ಕುಟುಂಬವನ್ನು ಸ್ವರ್ಗ ಮಾಡಿತ್ತು. ಬಡವರಾಗಿದ್ದರು, ಆದರೆ ದರಿದ್ರತೆ ಇರಲಿಲ್ಲ. ಕೊರತೆ ಇತ್ತು, ಆದರೆ ಅಸಂತೋಷ ಇರಲಿಲ್ಲ. ಗಂಡ ಹೆಂಡತಿ ಇಬ್ಬರ ಸ್ವಭಾವ ನೀರಿನಂತೆ ಶುದ್ಧ ಮತ್ತು ಮನಸ್ಸು ನಿರ್ಮಲವಾಗಿತ್ತು. ಇಬ್ಬರು ಸಹೋದರರಲ್ಲಿರುವ ವ್ಯತ್ಯಾಸ ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಕಾಣಿಸುತ್ತಿತ್ತು. ಒಂದು ದಿನ ಅವರ ಅಮ್ಮ ಜಾನಕಿ ಇದ್ದಕ್ಕಿದ್ದಂತೆ ಕಾಯಿಲೆ ಬಿದ್ದರು. ತೀವ್ರವಾದ ಜ್ವರ ಇತ್ತು. ಚೆಕಪ್ ಮಾಡಿದಾಗ ಡೆಂಗ್ಯೂ ಎಂದು ತಿಳಿದುಬಂತು. ಅವರ ಶರೀರ ಕಾದ ತವಾದಂತೆ ಬಿಸಿಯಾಗಿತ್ತು ಮತ್ತು ಕೀಲುಗಳ ನೋವು ಅವರನ್ನು ಬಾಧಿಸುತ್ತಿತ್ತು. ಅಮ್ಮ ಚಿಕ್ಕ ಮಗ ಅಮನ್ ಜೊತೆ ಇರುತ್ತಿದ್ದರು. ಆದರೆ ಕರ್ತವ್ಯದ ಮೇರೆಗೆ ಈ ವಿಷಯವನ್ನು ರಾಜನ್ಗೆ ತಿಳಿಸಲಾಯಿತು. ಅಮ್ಮನ ಈ ಪರಿಸ್ಥಿತಿಯನ್ನು ನೋಡಿ ಅಮನ್ ತನ್ನ ಕೆಲಸವನ್ನು ಬಿಟ್ಟು ಮನೆಯಲ್ಲಿ ಉಳಿದುಕೊಂಡನು. ಅವನ ಪ್ರಪಂಚ ಅವನ ತಾಯಿಯ ಸುತ್ತಮುತ್ತ ಸುತ್ತುತ್ತಿತ್ತು. ಅವನು ತನ್ನ ತಾಯಿಯನ್ನು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಅವರು ಔಷಧ ಬರೆದುಕೊಟ್ಟು ರೆಸ್ಟ್ ತೆಗೆದುಕೊಳ್ಳಲು ತಿಳಿಸಿದರು. ಮನೆಗೆ ಬಂದು ಆರತಿ ಮತ್ತು ಅಮನ್ ಅಮ್ಮನ ಸೇವೆಯಲ್ಲಿ ಮುಳುಗಿದರು. ಅವರ ಪೂರ್ತಿ ಪ್ರಪಂಚ ಆ ಕೋಣೆಗೆ ಸೀಮಿತವಾಗಿತ್ತು.
ಆರತಿ ಅವರ ಹಣೆಗೆ ತಣ್ಣೀರು ಪಟ್ಟಿ ಕಟ್ಟಿದಳು, ಹಳದಿ ಮಿಶ್ರಿತ ಹಾಲು ತಯಾರಿಸಿ ಕೊಟ್ಟಳು ಮತ್ತು ಸಮಯಕ್ಕೆ ಸರಿಯಾಗಿ ಔಷಧಿಯನ್ನು ಕೊಟ್ಟಳು. ಅಮ್ಮನ ಎಲ್ಲ ಅವಶ್ಯಕತೆಗಳ ಬಗ್ಗೆ ಗಮನ ವಹಿಸಿದರು. ರಾಜನ್ ಎರಡು ದಿನದ ನಂತರ ಸಂಜೆ ತನ್ನ ಒಂದು ಮಹತ್ವಪೂರ್ಣ ಮೀಟಿಂಗ್ ಮುಗಿಸಿ ಹೊಳೆಯುವ ಕಾರಿನಲ್ಲಿ ಬಂದನು. ಹಾಗೇ ಗಾಡಿ ನಿಂತಿತು. ನೆರೆಹೊರೆಯ ಮಕ್ಕಳು ಮುತ್ತಿಕ್ಕಿಕೊಂಡರು. ಇಂತಹ ಕಾರನ್ನು ಅವರು ಬಹುಶಃ ಎಂದಿಗೂ ನೋಡಿರಲಿಕ್ಕಿಲ್ಲ. ಅವರು ಒಳಗೆ ಬಂದರು. ಅವನು ತಾನು ಒಬ್ಬ ರಾಜ ಎನ್ನುವ ಅನುಭವವನ್ನು ಪಡೆದಿದ್ದನು. ಯಾವುದೋ ದರಿದ್ರದವನ ಮನೆಗೆ ಬಂದಂತೆ ಅವನು ತನ್ನ ಹೆಂಡತಿಯೊಂದಿಗೆ ನೇರವಾಗಿ ಅಮ್ಮನ ಕೋಣೆಗೆ ಹೋದನು. ಅವನ ದುಬಾರಿ ಪರ್ಫ್ಯೂಮ್ ಸುಗಂಧ ಮನೆಯ ತುಂಬ ಹರಡಿತ್ತು. ಅಮ್ಮ, ಹೇಗಿದ್ದೀರಿ? ಅವನ ಧ್ವನಿಯಲ್ಲಿ ಚಿಂತೆಗೂ ಹೆಚ್ಚಾಗಿ ಔಪಚಾರಿಕತೆ ಇತ್ತು. ಜಾನಕಿ ಅವರು ದುರ್ಬಲತೆಯಿಂದ ಕಣ್ಣು ಬಿಟ್ಟರು ಮತ್ತು ಸಣ್ಣ ನಗುವಿನ ಜೊತೆ ಹೇಳಿದರು, ಮೊದಲಿಗಿಂತಲೂ ಚೆನ್ನಾಗಿದ್ದೇನೆ ಮಗ, ಮತ್ತು ಬೇಗನೆ ಪೂರ್ತಿಯಾಗಿ ಗುಣಮುಖಳಾಗುತ್ತೇನೆ. ಅಮನ್ ಮತ್ತು ಆರತಿ ನನ್ನ ಸೇವೆ ಮಾಡುತ್ತಿದ್ದಾರೆ. ಆಗ ಆರತಿ ಹಣ್ಣಿನ ರಸ ತುಂಬಿದ ಲೋಟ ತೆಗೆದುಕೊಂಡು ಬಂದಳು ಮತ್ತು ಅತ್ತೆಗೆ ಕುಡಿಸತೊಡಗಿದಳು. ಆಗ ಜಾನಕಿ ಅವರು ನಗುತ್ತಾ ಹೇಳಿದರು, ನೋಡಿದ್ರಾ, ಇವರು ದಿನಪೂರ್ತಿ ನನ್ನ ಸೇವೆ ಮಾಡುತ್ತಿದ್ದಾರೆ. ಇವರು ಇರುವಾಗ ನನಗೆ ಏನಾಗಲು ಸಾಧ್ಯ? ಈ ಮಾತನ್ನು ಕೇಳಿದ ರಜನಿ ಮುಖ ಊದಿಸಿಕೊಂಡಳು. ರಾಜನ್ ಕೋಣೆಯ ನಾಲ್ಕು ಕಡೆ ನೋಡಿ ಅವನು ಏನನ್ನೋ ಮೌಲ್ಯಮಾಪನ ಮಾಡುತ್ತಿರುವಂತೆ ನೋಡಿದನು. ಮುರಿದ ಕಪಾಟು, ಪೇಂಟ್ ಇಲ್ಲದ ಗೋಡೆ, ಹಳೆಯ ಫ್ಯಾನ್. ನಂತರ ಆ ಕಡೆ ಈ ಕಡೆ ನೋಡಿ ತಿರಸ್ಕಾರದ ದೃಷ್ಟಿಯಿಂದ ಹೇಳಿದನು, ಛೀ, ಇಷ್ಟೊಂದು ಕೊಳಕು, ಎಲ್ಲೆಡೆ ಸೊಳ್ಳೆಗಳು ಗುಯ್ಗುಡುತ್ತಿವೆ. ನೀವು ಸೊಳ್ಳೆಗಳನ್ನು ಕೊಲ್ಲಲು ಔಷಧಿ ಸಿಂಪಡಿಸಿದರೆ ಅಮ್ಮ ಇಂದು ಅನಾರೋಗ್ಯಕ್ಕೆ ಒಳಗಾಗುತ್ತಿರಲಿಲ್ಲ. ನಿಮ್ಮಿಂದ ಇಷ್ಟು ಮಾಡಲಾಗುವುದಿಲ್ಲವೇ? ಇದನ್ನು ಕೇಳಿ ಜಾನಕಿ ಅವರು ಹೇಳಿದರು, ಸೊಳ್ಳೆ ಸಾಯಿಸುವ ಔಷಧಿಯ ವಾಸನೆ ನನ್ನ ಆರೋಗ್ಯಕ್ಕೆ ಸರಿ ಹೊಂದುವುದಿಲ್ಲ, ಹೀಗಾಗಿ ಅದನ್ನು ಮಾಡಲಿಲ್ಲ. ಸ್ವಲ್ಪ ಸಮಯದವರೆಗೆ ಗಂಡ ಹೆಂಡತಿಯರು ಅಸಹಜತೆಯಿಂದ ಕುಳಿತಿದ್ದರು. ನಂತರ ರಾಜನ್ ಹೇಳಿದನು, ಯಾವ ಡಾಕ್ಟರಿಗೆ ತೋರಿಸಿದ್ರಿ? ಸರ್ಕಾರಿ ಆಸ್ಪತ್ರೆ ಡಾಕ್ಟರಿಗೆ ತೋರಿಸಿದೆ ಅಣ್ಣ, ಅಮನ್ ಸಹಜವಾಗಿ ಉತ್ತರಿಸಿದನು. ಔಷಧಿ ಪರಿಣಾಮ ಬೀರುತ್ತಿದೆ. ಅವನ ಮಾತು ಕೇಳುತ್ತಿದ್ದಂತೆ ರಾಜನ್ ಆಶ್ಚರ್ಯದಿಂದ ಎದ್ದು ನಿಂತು, ಸರ್ಕಾರಿ ಆಸ್ಪತ್ರೆ? ಅವನ ಹುಬ್ಬುಗಳು ಗಂಟಿಕ್ಕಿದವು. ಧ್ವನಿಯಲ್ಲಿ ಕೋಪ ಮತ್ತು ಆಶ್ಚರ್ಯ ಮಿಶ್ರಣವಾಗಿತ್ತು. ನಿನಗೆ ಎಷ್ಟು ಧೈರ್ಯ ಅಮ್ಮನನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು? ಅಲ್ಲಿ ಯಾವ ಚಿಕಿತ್ಸೆ ಇರುತ್ತದೆ? ಅಲ್ಲಿ ಜನರು ಕೇವಲ ಸಾವನ್ನು ಕಾಯುತ್ತಿರುತ್ತಾರೆ. ನಿನಗೆ ಹಣದ ಕೊರತೆ ಇದ್ದರೆ ನನ್ನಿಂದ ಪಡೆದುಕೊಳ್ಳಬೇಕಿತ್ತು. ಕೊನೆಯ ಪಕ್ಷ ನನ್ನ ಗೌರವವಾದರೂ ಗಮನದಲ್ಲಿಟ್ಟುಕೊಳ್ಳಬೇಕಿತ್ತು. ಅವನು ತನ್ನ ಜೇಬಿಗೆ ಕೈ ಹಾಕಿ ಹಣವನ್ನು ತೆಗೆಯುತ್ತಿದ್ದನು. ಜಾನಕಿ ಅವರು ತಮ್ಮ ಕಂಪಿಸುವ ಕೈಗಳಿಂದ ಅವನನ್ನು ತಡೆದರು. ಬೇಡ ರಾಜನ್, ನನಗೆ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ ಅವಶ್ಯಕತೆ ಇಲ್ಲ. ನನಗೆ ಎಲ್ಲಕ್ಕಿಂತ ದೊಡ್ಡ ಔಷಧ ನನ್ನ ಮಕ್ಕಳ ಪ್ರೀತಿ. ಅದು ನನಗೆ ಇಲ್ಲಿ ಸಂಪೂರ್ಣ ಸಿಗುತ್ತಿದೆ. ಇವರಿಬ್ಬರು ತೋರಿಸುವ ಕಾಳಜಿ ಪ್ರೈವೇಟ್ ಹಾಸ್ಪಿಟಲ್ ನರ್ಸ್ಗಳು ತೋರಿಸುವುದಿಲ್ಲ. ರಾಜನ್ ತನ್ನ ಅಮ್ಮನ ಮಾತು ಕೇಳಿ ಅಸಮಾಧಾನದಿಂದ ಮುಖ ತಿರುಗಿಸಿದನು. ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಹೊಳೆಯಿತು. ನಾನು ಬಯಸಿದರೆ ನಗರದ ಅತ್ಯುತ್ತಮ ವೈದ್ಯರನ್ನು ಇಲ್ಲಿಗೆ ಕರೆಸಬಹುದು. ಆದರೆ ಇಂತಹ ಮುರುಕಲು ಮನೆಗೆ ಕರೆದರೆ ಅದು ನನಗೆ ಅವಮಾನವಾಗುತ್ತದೆ. ಅವನು ತಕ್ಷಣ ತನ್ನ ಹೊಸ ಮೊಬೈಲನ್ನು ತೆಗೆದನು ಮತ್ತು ನಗರದ ಹೆಸರಾಂತ ಡಾಕ್ಟರ್ಗೆ ಫೋನ್ ಹಚ್ಚಿದನು. ಫೋನಿನಲ್ಲಿ ಅವನು ಅಮ್ಮನ ಸ್ಥಿತಿಯ ಬಗ್ಗೆ ಸಂಕ್ಷಿಪ್ತ ವಿವರಣೆ ಕೊಟ್ಟನು ಮತ್ತು ಕಾಲ್ ಕಟ್ ಮಾಡಿ ಒಬ್ಬ ತಜ್ಞರಂತೆ ಮಾತನಾಡಿದನು.
ವೈದ್ಯರು ಅವರಿಗೆ ಎಳನೀರು ಮತ್ತು ಮೇಕೆ ಹಾಲು ಕೊಡಲು ತಿಳಿಸಿದರು. ಇದು ಪ್ಲೇಟ್ಲೆಟ್ಗಳನ್ನು ವೇಗವಾಗಿ ಹೆಚ್ಚಿಸುತ್ತದೆ. ಹೀಗೆ ಹೇಳಿ ಅವನು ಜೇಬಿನಿಂದ ಐದು ಸಾವಿರ ರೂಪಾಯಿ ತೆಗೆದು ತನ್ನ ಅಮ್ಮನ ದಿಂಬಿನ ಕೆಳಗೆ ಇಟ್ಟು ಹೇಳಿದನು, ಅಮ್ಮ, ಈ ಹಣವನ್ನು ತೆಗೆದುಕೊಳ್ಳಿ. ನಿಮಗೆ ಎಳನೀರು ಮತ್ತು ಮೇಕೆ ಹಾಲು ತರಿಸಿಕೊಳ್ಳಿ. ಮತ್ತೆ ಅಮನ್, ಯಾವುದಾದರೂ ವಸ್ತುವಿನ ಅಗತ್ಯವಿದ್ದರೆ ತಿಳಿಸು. ಅವನ ಸ್ವರದಲ್ಲಿ ದೊಡ್ಡ ದೇಣಿಗೆ ನೀಡುತ್ತಿರುವಂತೆ ಇತ್ತು. ಅಷ್ಟರಲ್ಲಿ ಆರತಿ ಅಡುಗೆ ಮನೆಯಿಂದ ಇನ್ನೂ ಎರಡು ಗ್ಲಾಸ್ ಜ್ಯೂಸ್ ತಂದು, ಭಾವ, ಅಕ್ಕ, ನೀವು ಜ್ಯೂಸ್ ತೆಗೆದುಕೊಳ್ಳಿ. ರಾಜನ್ ಮತ್ತು ರಜನಿ ಒಬ್ಬರಿಗೊಬ್ಬರು ನೋಡಿಕೊಂಡರು. ಅವರ ಮುಖದಲ್ಲಿ ವಿಚಿತ್ರ ಭಾವನೆ ಇತ್ತು. ಅವರು ಗ್ಲಾಸ್ ತೆಗೆದುಕೊಳ್ಳದೆ ಹೇಳಿದರು, ಬೇಡ, ನಮಗೆ ಇಷ್ಟ ಇಲ್ಲ. ನಡಿ, ಈಗ ನಮಗೆ ಲೇಟ್ ಆಗುತ್ತಿದೆ. ನಮಗೆ ಸಂಜೆ ಫ್ಲೈಟ್ ಇದೆ. ರಜನಿ ತನ್ನ ದುಬಾರಿ ಗಡಿಯಾರ ನೋಡಿಕೊಂಡು ಹೇಳಿದಳು. ನಂತರ ಅಮ್ಮನ ಕಡೆ ತಿರುಗಿ ಒಂದು ಔಪಚಾರಿಕ ಮಾತನ್ನು ಹೇಳಿದಳು, ನಿಮ್ಮ ಬಗ್ಗೆ ಕಾಳಜಿ ತೆಗೆದುಕೊಳ್ಳಿ ಅಮ್ಮ. ನಂತರ ಇಬ್ಬರೂ ಬಾಗಿಲ ಕಡೆ ಯಾವುದೋ ಖೈದಿಗಳು ಬಿಡುಗಡೆ ಹೊಂದಿ ಹೊರಗೆ ಹೋಗುವಂತೆ ಹೋದರು. ಇದರ ನಂತರ ಒಬ್ಬರ ಫೋನ್ ಕಾಲ್ ಕೂಡ ಬರಲಿಲ್ಲ. ಅಮ್ಮನ ಕಷ್ಟ ಸುಖ ಕೇಳಲು ಹಣ ಕೊಟ್ಟು ರಾಜನ್ ತಾನು ಮಗ ಎನ್ನುವ ಕರ್ತವ್ಯವನ್ನು ನಿಭಾಯಿಸಿದನು. ಜಾನಕಿ ಅವರಿಗೆ ತಮ್ಮ ದೊಡ್ಡ ಮಗ ಮತ್ತು ಸೊಸೆಯ ಈ ನಿಷ್ಠುರತೆಯು ಅವರ ಹೃದಯವನ್ನು ಚುಚ್ಚಿತ್ತು. ಆದರೆ ಅಮನ್ ಮತ್ತು ಆರತಿಯ ನಿಸ್ವಾರ್ಥ ಸೇವೆ ಅವರ ಗಾಯಗೊಂಡ ಹೃದಯಕ್ಕೆ ಮುಲಾಮಿನಂತೆ ಕೆಲಸ ಮಾಡಿತು. ರಜನಿಯು ಅಮನ್ ಮತ್ತು ಆರತಿಯನ್ನು ಅವಮಾನ ಮಾಡುವ ಯಾವ ಅವಕಾಶವನ್ನು ಬಿಡುತ್ತಿರಲಿಲ್ಲ. ಯಾವಾಗಲಾದರೂ ಒಮ್ಮೆ ಪರಿವಾರದ ಕಾರಣದಿಂದ ಅಮನ್ ಮತ್ತು ಆರತಿ ಅವರ ಭವ್ಯ ಬಂಗಲೆಗೆ ಹೋಗಬೇಕಾಗುತ್ತದೆ. ರಜನಿಯ ಕಣ್ಣು ಅವರ ಸರಳ ಬಟ್ಟೆಗಳ ಮೇಲೆ ಸಿಲುಕಿಕೊಳ್ಳುತ್ತಿತ್ತು. ಅವರು ಸೋಫಾದಿಂದ ಎದ್ದ ನಂತರ ಅದರ ಮೇಲೆ ಹಾಕಿದ್ದ ದುಬಾರಿ ಚಾದರ್ ಅವರು ಕುಳಿತು ಕೊಳಕಾಗಿದೆ ಎನ್ನುವಂತೆ ಸವರುತ್ತಿದ್ದಳು. ಒಮ್ಮೆ ಅವಳು ಅಣಕಿಸುತ್ತಾ ಹೇಳಿದಳು, ನೀನು ಒಳ್ಳೆಯ ಬಟ್ಟೆ ಹಾಕಿಕೊಳ್ಳಬೇಕು. ಯಾವಾಗಲೂ ಈ ಅಗ್ಗದ ಸೀರೆಗಳನ್ನು ಏಕೆ ಹಾಕಿಕೊಳ್ಳುತ್ತಿರುವೆ? ನನ್ನ ಹತ್ತಿರ ಎಷ್ಟೊಂದು ಡ್ರೆಸ್ಗಳಿವೆ. ನಾನು ಅವುಗಳನ್ನು ಒಂದು ಅಥವಾ ಎರಡು ಬಾರಿಗಿಂತ ಹೆಚ್ಚು ಹಾಕಿಕೊಳ್ಳುವುದಿಲ್ಲ. ನಿನಗೆ ಬೇಕಾದರೆ ಹೇಳು, ತೆಗೆದುಕೊಂಡು ಹೋಗು. ಎಂತೆಂಥ ಡ್ರೆಸ್ಗಳಿವೆ, ಅವುಗಳನ್ನು ನೀನು ಕನಸಿನಲ್ಲಿಯೂ ನೋಡಿರಲಿಕ್ಕಿಲ್ಲ. ಈ ಶಬ್ದಗಳು ಅಮನ್ ಕಿವಿಯಲ್ಲಿ ಕಾದ ಸೀಸದಂತೆ ಇಳಿಯುತ್ತಿದ್ದವು. ಅವನ ರಕ್ತ ಕುದಿಯುತ್ತಿತ್ತು. ಆದರೆ ಅವನು ಅವಮಾನವನ್ನು ನುಂಗಿಕೊಂಡು ಇರುತ್ತಿದ್ದನು. ಅವನಿಗೆ ತನ್ನ ಬಡತನದ ಬಗ್ಗೆ ಅಲ್ಲ, ತನ್ನ ಅತ್ತಿಗೆಯ ಸಂಕುಚಿತ ಮನೋಭಾವನೆಯ ಬಗ್ಗೆ ನಾಚಿಕೆಯಾಗುತ್ತಿತ್ತು. ಆಗ ಆರತಿ ಒಂದು ಶಾಂತ ನಗುವಿನೊಂದಿಗೆ ಉತ್ತರ ಕೊಡುತ್ತಿದ್ದಳು, ಅಕ್ಕ, ದೇವರು ನಮಗೆ ಎಷ್ಟನ್ನು ಕೊಟ್ಟಿದ್ದಾನೋ ನಾವು ಅಷ್ಟರಲ್ಲಿಯೇ ಸಂತೋಷವಾಗಿದ್ದೇವೆ. ಸಂಬಂಧ ಮತ್ತು ಸಮಾಜದಲ್ಲಿ ರಾಜನ್ ಮತ್ತು ರಜನಿಯ ಸ್ಥಾನಮಾನವು ಆಕಾಶದ ಎತ್ತರದಲ್ಲಿತ್ತು. ಎಲ್ಲರೂ ಅವರ ಸಂಪತ್ತನ್ನು ಹಾಡಿ ಹೊಗಳುತ್ತಿದ್ದರು. ಅವರ ಸಹೋದರಿ ಅಂಜು ಕೂಡ ತನ್ನ ಶ್ರೀಮಂತ ಅಣ್ಣನ ಬಗ್ಗೆ ಹೆಮ್ಮೆ ಪಡುತ್ತಿದ್ದಳು. ಅವಳಿಗೆ ಅನಿಸುತ್ತಿತ್ತು, ಅತ್ತೆ ಮನೆಯಲ್ಲಿ ಅವಳಿಗೆ ಸಿಗುವ ಗೌರವವು ಅದು ರಾಜನ ಹಣ ಮತ್ತು ಪ್ರತಿಷ್ಠೆಯಿಂದ ಸಿಗುತ್ತದೆ ಎಂದುಕೊಂಡಿದ್ದಳು. ಅವಳು ಚಿಕ್ಕ ಅಣ್ಣನನ್ನು ಮಾತನಾಡಿಸುತ್ತಿರಲಿಲ್ಲ. ಕೆಲವು ದಿನಗಳ ನಂತರ ಪರಿವಾರದಲ್ಲಿ ಒಂದು ದೊಡ್ಡ ವಿವಾಹ ಉತ್ಸವ ಬರುವುದರಲ್ಲಿತ್ತು. ಅಂಜು ಜಾನಕಿಯವರ ಒಬ್ಬಳೇ ಮಗಳಾಗಿದ್ದಳು. ಜಾನಕಿಯವರ ಪ್ರೀತಿಯ ಮೊಮ್ಮಗಳ ಮದುವೆ ಫಿಕ್ಸ್ ಆಗಿತ್ತು. ಅದು ಪೂರ್ತಿ ಪರಿವಾರಕ್ಕೆ ಒಂದು ಉತ್ಸವದ ಅವಕಾಶದಂತೆ ಇತ್ತು. ಆದರೆ ನಿಜವಾದ ಪರೀಕ್ಷೆ ಇಲ್ಲಿ ಬರುತ್ತದೆ. ಸಂಬಂಧಗಳ ಆಳ ಮತ್ತು ಸಂಪತ್ತು, ಬಡತನದ ಪರೀಕ್ಷೆ.
ಅಂಜು ಮತ್ತು ಅವಳ ಗಂಡ ರಾಜೇಶ್ ತಮ್ಮ ಮಗಳ ಮದುವೆ ತಯಾರಿಯಲ್ಲಿ ದಿನವಿಡೀ ತೊಡಗಿಸಿಕೊಂಡರು. ಮೆಹಂದಿ ಶಾಸ್ತ್ರದಿಂದ ಹಿಡಿದು ಅಡುಗೆ ಮಾಡುವವರೆಗೆ ಎಲ್ಲವನ್ನೂ ನಗರದ ದೊಡ್ಡ ಸಂಘಟಕರಿಗೆ ವಹಿಸಿಕೊಟ್ಟರು. ತಮ್ಮ ಮಗಳ ಮದುವೆಯು ಜನರು ವರ್ಷಗಳ ಕಾಲ ಅದರ ಬಗ್ಗೆ ಮಾತನಾಡುವ ರೀತಿಯಲ್ಲಿ ಇರಬೇಕು ಎಂದು ಅಂಜು ತನ್ನ ಗಂಡನಿಗೆ ಹೇಳಿದಳು. ಒಂದು ದಿನ ಅವಳು ತನ್ನ ಗಂಡ ರಾಜೇಶ್ನೊಂದಿಗೆ ಒಂದು ಅದ್ಧೂರಿ ಡಿಸೈನ್ ಕಾರ್ಡ್ ತೆಗೆದುಕೊಂಡು ರಾಜನ್ ಮನೆಗೆ ಹೋದಳು. ಮನೆಯ ಡ್ರಾಯಿಂಗ್ ಹಾಲ್ನಲ್ಲಿ ಸೋಫಾ ಮೇಲೆ ಮೆತ್ತಗಿನ ಕುಶನ್ ಇಡಲಾಗಿತ್ತು. ಪರದೆಗಳು ಸಾಮಾನ್ಯವಾಗಿರಲಿಲ್ಲ. ಫೈವ್ ಸ್ಟಾರ್ ಹೋಟೆಲ್ಗೆ ಸೇರಿದಂತೆ ಕಾಣುತ್ತಿದ್ದವು. ಸ್ಫಟಿಕದ ಗೊಂಚಲುಗಳು ಬೆಳಕನ್ನು ಹರಡುತ್ತಿದ್ದವು. ಅವರು ಗಂಟೆಗಟ್ಟಲೆ ಕುಳಿತುಕೊಂಡು ಚಹಾ, ತಿಂಡಿ ಸೇವಿಸಿದರು. ಮಾತುಕತೆಯಲ್ಲಿ ಮದುವೆಯ ಖರ್ಚುಗಳು, ಆಡಂಬರ ಮತ್ತೆ ಮತ್ತೆ ಹೇಳಲಾಯಿತು. ಅಣ್ಣ, ನೀವು ಪರಿವಾರ ಸಮೇತ ಬರಬೇಕು. ನಿಮ್ಮ ಆಶೀರ್ವಾದದ ಹೊರತು ಈ ಮದುವೆ ಅಪೂರ್ಣವಾಗುತ್ತದೆ. ಅಂಜು ಬಹಳ ಗೌರವದಿಂದ ತನ್ನ ಅಣ್ಣ ಮತ್ತು ಅತ್ತಿಗೆಯರನ್ನು ಆಹ್ವಾನಿಸಿದಳು. ರಜನಿ ನಗುತ್ತಾ ಹೇಳಿದಳು, ನಾವು ಅವಳನ್ನು ನಮ್ಮ ಮಗಳಂತೆ ನೋಡಿಕೊಳ್ಳುತ್ತೇವೆ. ಈ ಮದುವೆ ನಮ್ಮ ಮನೆಯ ಮದುವೆ ಇದ್ದಂತೆ. ರಾಜನ್ ಹೇಳಿದನು, ನೀವು ಚಿಂತೆ ಮಾಡಬೇಡಿ, ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತದೆ. ಎಲ್ಲಾದರೂ ನನ್ನ ಅವಶ್ಯಕತೆ ಇದ್ದರೆ ತಿಳಿಸಿ. ಅದೇ ಸಂಜೆ ಮದುವೆಯ ಕಾರ್ಡನ್ನು ಅಮನ್ ಮನೆಗೆ ಒಬ್ಬ ನೌಕರರ ಕೈಗೆ ಕೊಟ್ಟು ಕಳುಹಿಸಲಾಯಿತು. ಕಾರ್ಡ್ ಕೊಡುವಾಗ ಆ ನೌಕರರು ಆರತಿಯವರ ಮುಖವನ್ನು ನೇರವಾಗಿ ನೋಡಲಿಲ್ಲ. ಕೈಯಲ್ಲಿ ಕಾರ್ಡ್ ಕೊಟ್ಟು ಹೇಳಿದನು, ಮೇಡಂ ಕಳುಹಿಸಿದ್ದಾರೆ, ಮದುವೆ ಅಕ್ಟೋಬರ್ ಒಂದರಂದು ಇದೆ. ಆರತಿ ಮುಗುಳ್ನಕ್ಕು ಧನ್ಯವಾದಗಳು ಎಂದಳು. ಆದರೆ ಅವಳ ಹೃದಯದಲ್ಲಿ ಆಳವಾದ ನೋವುಂಟು ಮಾಡಿತ್ತು. ಸಂಜೆ ಅಮನ್ ಮನೆಗೆ ಬಂದಾಗ ಕಾರ್ಡ್ ನೋಡಿದನು. ದೀರ್ಘ ಉಸಿರು ತೆಗೆದುಕೊಂಡನು. ಅಮ್ಮನಿಗೆ ಕಾರ್ಡ್ ತೋರಿಸಿ ಹೇಳಿದನು, ಅಮ್ಮ, ಅಂಜು ತಾನು ಸ್ವತಃ ಕರೆಯಬೇಕಿರುವ ಸ್ಥಳಕ್ಕೆ ನೌಕರರನ್ನು ಏಕೆ ಕಳುಹಿಸಿದ್ದಾಳೆ? ನಾನು ಅವಳಿಗೆ ಸ್ವಂತದವನಲ್ಲವೇ? ಜಾನಕಿ ಅವರ ಗಂಟಲಲ್ಲಿ ಶಬ್ದಗಳು ಸಿಲುಕಿಕೊಂಡವು. ಅವಳಿಗೆ ಗೊತ್ತಿತ್ತು, ಅಂಜು ದೃಷ್ಟಿಯಲ್ಲಿ ಹಣವೇ ಎಲ್ಲವೂ ಎನ್ನುವುದು. ರಾಜನ್ನಿಂದ ಅವಳಿಗೆ ಗೌರವ, ಸನ್ಮಾನ ಸಿಗುತ್ತಿತ್ತು, ಅಮನ್ನಿಂದಲ್ಲ. ಈ ಅವಮಾನ ಅಮನ್ ಮತ್ತು ಆರತಿಯ ಹೃದಯಗಳಿಗೆ ನೋವುಂಟು ಮಾಡುತ್ತಿತ್ತು. ಆದರೆ ಅವರು ಸುಮ್ಮನಿದ್ದರು. ಮದುವೆಯ ಸಮಯ ಹತ್ತಿರ ಬರುತ್ತಿತ್ತು. ಮನೆ ಮನೆಯಲ್ಲೂ ಚರ್ಚೆ ಆಗುತ್ತಿತ್ತು. ಅಂಜುವಿನ ಅಳಿಯನ ಕಡೆಯವರಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಔತಣಕೂಟ ನೀಡಲಾಗುವುದು. ರಾಜನ್ ಮತ್ತು ರಂಜನಿ ಈ ಮದುವೆಯು ತಮ್ಮ ಸ್ಥಾನಮಾನದ ಪ್ರದರ್ಶನವೆಂದು ಪರಿಗಣಿಸಿದ್ದರು. ಜಾನಕಿಯವರ ಮನಸ್ಸು ತಮ್ಮ ಚಿಕ್ಕ ಮಗನ ಆರ್ಥಿಕ ಸ್ಥಿತಿ ಮತ್ತು ಸಮಾಜದಲ್ಲಿ ಅವನಿಗೆ ಉಂಟಾಗುವ ಅಪಮಾನದ ಕಲ್ಪನೆಯಿಂದ ಕುಗ್ಗಿಹೋಯಿತು. ಒಂದು ದಿನ ಅವರು ಧೈರ್ಯ ಮಾಡಿ ರಾಜನ್ಗೆ ಹೇಳಿದರು, ಮಗ ರಾಜನ್, ನೀನು ಮದುವೆಯಲ್ಲಿ ಹೆಚ್ಚು ಹಣ ಕೊಡಬೇಡ. ನಿನ್ನ ತಮ್ಮ ಎಷ್ಟು ಕೊಡುತ್ತಾನೆ ಅಷ್ಟು ಮಾತ್ರ ಕೊಡು. ಸಮಾಜದಲ್ಲಿ ಅವನಿಗೂ ಸ್ವಲ್ಪ ಗೌರವ ಸಿಗುತ್ತದೆ. ಅಮ್ಮನ ಈ ಮಾತು ಕೇಳಿ ರಾಜನ್ ಮತ್ತು ರಜನಿ ಜೋರಾಗಿ ನಗಲು ಶುರು ಮಾಡಿದರು. ಜಾನಕಿಯವರು ಯಾವುದೋ ತಮಾಷೆ ಮಾಡಿದಂತೆ. ರಜನಿ ತನ್ನ ವ್ಯಂಗ್ಯ ಭರಿತ ಮಾತುಗಳಲ್ಲಿ ಹೇಳಿದಳು, ಅಮ್ಮ, ನಾವು ನಮ್ಮ ಸ್ಥಾನಮಾನಕ್ಕೆ ಅನುಗುಣವಾಗಿ ಬದುಕುತ್ತೇವೆ. ಇದರಲ್ಲಿ ಅಮನ್ನ ಸರಿಸಮಾನತೆ ಎಲ್ಲಿ ಬಂತು? ಅವನು ಆಟೋ ಓಡಿಸುತ್ತಾನೆ, ನಾವು ಬಿಸಿನೆಸ್ ಮಾಡುತ್ತೇವೆ. ನಾವು ಪೂರ್ತಿ ಐವತ್ತೊಂದು ಸಾವಿರ ರೂಪಾಯಿ ನೀಡುತ್ತೇವೆ. ಒಂದು ಪೈಸೆ ಕೂಡ ಕಡಿಮೆ ಇಲ್ಲ.
ನಂತರ ನಮಗೂ ಸಮಾಜದಲ್ಲಿ ನಮ್ಮದೇ ಗೌರವ ಮತ್ತು ಸ್ಥಾನಮಾನವಿದೆ. ರಾಜನ್ ಕೂಡ ತನ್ನ ಹೆಂಡತಿಯ ಮಾತಿಗೆ ಒಪ್ಪಿಗೆ ಸೂಚಿಸಿದನು. ಅವರು ತಮ್ಮ ಶ್ರೀಮಂತಿಕೆಯನ್ನು ಪ್ರದರ್ಶನ ಮಾಡುವ ಇಂತಹ ಒಂದು ಅವಕಾಶಕ್ಕಾಗಿ ಹುಡುಕುತ್ತಿದ್ದರು. ಅಮ್ಮನ ಹೃದಯ ಮುರಿದು ಹೋಯಿತು. ಈ ಕಡೆ ಅಮನ್ ಕೂಡ ಚಿಂತೆಯ ಸಮುದ್ರದಲ್ಲಿ ಮುಳುಗಿದನು. ಅವನು ಕೂಡ ತನ್ನ ಪ್ರೀತಿಯ ಸೊಸೆಯ ಮದುವೆಗೆ ಉದಾರವಾಗಿ ಖರ್ಚು ಮಾಡಲು ಬಯಸಿದನು. ಆದರೆ ಆಟೋ ಓಡಿಸುವ ಮೂಲಕ ದಿನಕ್ಕೆ ನೂರು ರೂಪಾಯಿಗಳನ್ನು ಸಂಪಾದಿಸುವ ವ್ಯಕ್ತಿಗೆ ಐವತ್ತೊಂದು ಸಾವಿರ ರೂಪಾಯಿ ನೀಡಲು ಹೇಗೆ ಸಾಧ್ಯ? ಆರತಿ ತನ್ನ ಗಂಡನ ಮುಖದಲ್ಲಿರುವ ಚಿಂತೆಯ ಗೆರೆಗಳನ್ನು ಓದಿದಳು. ಅವಳು ಅಮನ್ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಹೇಳಿದಳು, ನೀವೇಕೆ ಚಿಂತೆ ಮಾಡುತ್ತಿರುವಿರಿ? ಸಂಬಂಧಗಳನ್ನು ಹಣದ ತಕ್ಕಡಿಯಲ್ಲಿ ತೂಗಲಾಗುವುದಿಲ್ಲ. ಅದು ಪ್ರೀತಿ ಮತ್ತು ಆಶೀರ್ವಾದದ ಎಳೆಗಳಿಂದ ಹೆಣೆಯಲ್ಪಟ್ಟಿರುತ್ತದೆ. ಏನೇ ಕೊಟ್ಟರೂ ಹೃದಯದಿಂದ ಕೊಡೋಣ. ಆದರೂ ಗಂಡನ ಚಿಂತೆಯನ್ನು ದೂರ ಮಾಡಲು ಅವಳು ಧೈರ್ಯ ಮಾಡಿಕೊಂಡು ಹೇಳಿದಳು. ಇಲ್ಲಿ ಕೇಳಿ, ನನ್ನ ಹತ್ತಿರ ಅಮ್ಮ ಕೊಟ್ಟಿರುವ ಎರಡು ಚಿನ್ನದ ಬಳೆ ಇದೆ. ನಾವು ಅದನ್ನು ಮಾರಾಟ ಮಾಡೋಣ. ತಂಗಿ ಮನೆಯ ಮದುವೆಗಿಂತ ಯಾವುದು ದೊಡ್ಡದಿದೆ? ಅಮನ್ ಇದನ್ನು ನಿರಾಕರಿಸಿದನು. ಇಲ್ಲ, ಬೇಡ ಆರತಿ, ಬೇಡ. ಇದು ನಿನ್ನ ಅಮ್ಮನ ಕೊನೆಯ ಉಡುಗೊರೆ. ಅದನ್ನು ನಾನು ಖಂಡಿತವಾಗಿಯೂ ಮಾರಾಟ ಮಾಡುವುದಿಲ್ಲ. ನನ್ನ ಜವಾಬ್ದಾರಿಯನ್ನು ನಿಭಾಯಿಸಲು ನಿನ್ನ ತವರುಮನೆ ಉಡುಗೊರೆಯನ್ನು ಮಾರಾಟ ಮಾಡಲು ಸಾಧ್ಯವಿಲ್ಲ. ನಾನು ಎಲ್ಲಿಂದಾದರೂ ಹಣದ ವ್ಯವಸ್ಥೆ ಮಾಡುತ್ತೇನೆ. ಅವನು ತನ್ನ ಸ್ನೇಹಿತರೊಂದಿಗೆ ಹಣವನ್ನು ಪಡೆಯಲು ಪ್ರಯತ್ನಿಸಿದನು. ಆದರೆ ಅಲ್ಲಿಯೂ ನಿರಾಶೆಗೊಂಡನು. ಮದುವೆಗೂ ಒಂದು ದಿನ ಮೊದಲು ಯಾವುದೋ ಕೆಲಸದ ಮೇಲೆ ರಾಜನ್ ಮನೆಗೆ ಹೋಗಿದ್ದನು. ಆಗ ರಜನಿ ತನ್ನ ವಿಷಪೂರಿತ ಮಾತುಗಳಿಂದ ಇನ್ನೊಂದು ಪ್ರಹಾರ ಮಾಡಿದಳು. ಅಮನ್, ನೀನು ಮತ್ತು ಆರತಿ ಮದುವೆಗೆ ಬರುವುದು ಬೇಡ. ನಿಮ್ಮ ಈ ಸಾಧಾರಣ ಬಟ್ಟೆ ಮತ್ತು ಚಿಕ್ಕ ಪುಟ್ಟ ಉಡುಗೊರೆ ನೋಡಿ ಜನರು ಏನು ಹೇಳುತ್ತಾರೋ? ನೀವು ನಿಮ್ಮ ಸಹೋದರಿಯನ್ನು ಅವಳ ಅತ್ತೆ ಮನೆಯವರ ಮುಂದೆ ಅನಗತ್ಯವಾಗಿ ಅವಮಾನಿಸುತ್ತಿದ್ದೀರಿ. ಇದನ್ನು ಕೇಳಿದ ಅಮನ್ನ ಮನಸ್ಸು ಮುರಿದುಹೋಯಿತು. ಅವನಿಗೆ ತನ್ನ ಸ್ವಾಭಿಮಾನದ ಮೇಲೆ ಯಾರೋ ಸುತ್ತಿಗೆಯಿಂದ ಹೊಡೆದಂತೆ ಅನಿಸಿತು. ಅವನು ಏನನ್ನೋ ಹೇಳಬೇಕೆಂದುಕೊಂಡನು. ಆದರೆ ದೊಡ್ಡ ಅಣ್ಣನ ಮನೆಯಲ್ಲಿ ಅವನ ಮರ್ಯಾದೆಯನ್ನು ಕಡಿಮೆಗೊಳಿಸಬಾರದೆಂದು ಅವನ ತುಟಿಗಳು ಮುಚ್ಚಿದವು. ಅವನು ಭಾರವಾದ ಮನಸ್ಸಿನಿಂದ ಮನೆಗೆ ಬಂದನು. ಆ ರಾತ್ರಿ ಅವನಿಗೆ ನಿದ್ದೆ ಮಾಡಲಾಗಲಿಲ್ಲ. ಮರುದಿನ ಅಮನ್ ತನ್ನ ಅಮ್ಮ ಮತ್ತು ಹೆಂಡತಿಯನ್ನು ತನ್ನ ಆಟೋದಲ್ಲಿ ಕೂರಿಸಿಕೊಂಡು ಮದುವೆ ಮನೆಗೆ ಹೋದನು. ಆಟೋದ ಪಟ್ ಪಟ್ ಶಬ್ದ ದುಬಾರಿ ಗಾಡಿ ಹಾರ್ನ್ನಲ್ಲಿ ಮುಚ್ಚಿಹೋಯಿತು. ಅವನು ಹಾಗೆ ಇಳಿಯುತ್ತಿದ್ದಂತೆ ಅವನ ಹಿಂದೆ ಒಂದು ಹೊಳೆಯುವ ಹೊಸ ಲಕ್ಸುರಿ ಕಾರ್ ಹಾರ್ನ್ ಮಾಡಿತು. ರಾಜನ್ ತುಂಬಾ ಗರ್ವದಿಂದ ಕಾರಿನಿಂದ ಇಳಿದನು. ಮದುವೆಯಲ್ಲಿ ತನ್ನ ಆಡಂಬರವನ್ನು ಪ್ರದರ್ಶಿಸಲು ಅವನು ಆ ದಿನ ಶೋರೂಮ್ನಿಂದ ಎಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಕಾರನ್ನು ಖರೀದಿಸಿದ್ದನು. ಪೂರ್ತಿ ಮದುವೆ ಹಾಲ್ನಲ್ಲಿ ರಾಜನ್ ಮತ್ತು ರಜನಿಯ ಬಗ್ಗೆ ಚರ್ಚೆ ಆಗುತ್ತಿತ್ತು. ಯಾರೋ ರಾಜನ್ನ ದುಬಾರಿ ಸೂಟ್ ಬಗ್ಗೆ ಹೊಗಳುತ್ತಿದ್ದರು. ಯಾರೋ ರಜನಿಯ ಲಕ್ಷಾಂತರ ರೂಪಾಯಿ ಬೆಲೆಬಾಳುವ ವಜ್ರದ ಹಾರ ಮತ್ತು ಡಿಸೈನ್ ಸೀರೆಯನ್ನು ಹೊಗಳುತ್ತಿದ್ದರು. ರಾಜನ್ ಎಲ್ಲರ ಎದುರಿಗೆ ತನ್ನ ಸಹೋದರಿ ಅಂಜು ಕೈಯಲ್ಲಿ ಐವತ್ತೊಂದು ಸಾವಿರ ರೂಪಾಯಿಗಳ ದೊಡ್ಡ ಉಡುಗೊರೆಯನ್ನು ಇಟ್ಟನು ಮತ್ತು ಕ್ಯಾಮೆರಾಗಳ ದೀಪಗಳು ಮಿನುಗಲು ಪ್ರಾರಂಭಿಸಿದವು. ಅದೇ ಅಮನ್ ತಲೆ ತಗ್ಗಿಸಿ ಒಂದು ಕೋಣೆಯಲ್ಲಿ ತನ್ನ ಸಹೋದರಿಯ ಹತ್ತಿರ ಹೋದನು ಮತ್ತು ಮೌನವಾಗಿ ಹನ್ನೊಂದು ಸಾವಿರ ರೂಪಾಯಿಯ ಒಂದು ಚಿಕ್ಕ ಕವರನ್ನು ಅವಳ ಕೈಯಲ್ಲಿ ಇಟ್ಟನು. ಅಂಜು ಕವರನ್ನು ತೆಗೆದುಕೊಂಡಳು. ಆದರೆ ಅವಳ ಕಣ್ಣುಗಳಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಕೇವಲ ಒಂದು ಔಪಚಾರಿಕತೆ ಇತ್ತು.
ಸಮಾರಂಭದಲ್ಲಿ ಅಮನ್ ಮತ್ತು ಆರತಿ ಅಪರಿಚಿತರಂತೆ ಒಂದು ಮೂಲೆಯಲ್ಲಿ ನಿಂತಿದ್ದರು. ಜನರು ಅವರ ಹತ್ತಿರದಿಂದ ಹಾದು ಹೋಗುತ್ತಿದ್ದರು. ಅವರು ಅಪರಿಚಿತರು ಎನ್ನುವಂತೆ. ಅಂಜು ಮತ್ತು ಅವಳ ಗಂಡ ಕೂಡ ಔಪಚಾರಿಕತೆಯಿಂದ ಹೇಗಿದ್ದೀರಿ ಎನ್ನುವ ಮಾತನ್ನು ಬಿಟ್ಟರೆ ವಿನಃ ಬೇರೆ ಯಾವ ಮಾತನ್ನೂ ಆಡಲಿಲ್ಲ. ಆದರೆ ದೊಡ್ಡ ಅಣ್ಣ ಮತ್ತು ಅತ್ತಿಗೆಯರನ್ನು ತನ್ನ ಮಗಳ ಅತ್ತೆ ಮನೆಯವರೊಂದಿಗೆ ಹೆಮ್ಮೆಯಿಂದ ಪರಿಚಯ ಮಾಡಿಕೊಟ್ಟಳು. ಇವರು ನನ್ನ ಅಣ್ಣ. ತುಂಬಾ ದೊಡ್ಡ ಬಿಸಿನೆಸ್ ನಡೆಸುತ್ತಾರೆ. ಜಾನಕಿಯವರ ಮನಸ್ಸು ತಮ್ಮ ಚಿಕ್ಕ ಮಗನಿಗಾದ ಅವಮಾನದಿಂದ ರೋದಿಸುತ್ತಿತ್ತು. ಅವರು ಮನಃಪೂರ್ವಕವಾಗಿ ಅವನ ಪ್ರಗತಿಗಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು. ಮದುವೆ ಸಂಪನ್ನವಾಯಿತು. ಮಗಳ ವಿದಾಯ ಹೇಳುವ ಸಮಯದಲ್ಲಿ ವಾತಾವರಣ ದುಃಖದಿಂದ ಕೂಡಿತ್ತು ಮತ್ತು ಭಾರವಾದ ಮನಸ್ಸಿನಿಂದ ಅಂಜು ತನ್ನ ಮಗಳಿಗೆ ವಿದಾಯ ಹೇಳಿದಳು. ವಾದ್ಯದ ಜೊತೆ ಮದುಮಗಳ ಅಣ್ಣ ಅಂದರೆ ಅಂಜುವಿನ ಮಗ ಹೋದನು. ಅದು ಒಂದು ಸಂಪ್ರದಾಯ ಎನ್ನುವಂತೆ ವಿದಾಯದ ನಂತರ ಎಲ್ಲರೂ ಅತಿಥಿಗಳು ಹೊರಟು ಹೋಗಿದ್ದರು. ಹಾಲ್ನಲ್ಲಿ ಕೇವಲ ಕುಟುಂಬದ ಕೆಲವು ಜನರು ಮತ್ತು ಟೆಂಟ್ ಮಾಲೀಕರು ಮಾತ್ರ ಇದ್ದರು. ಅವರು ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡುವ ಆತುರದಲ್ಲಿದ್ದರು. ಈ ಗೊಂದಲದಲ್ಲಿ ಒಬ್ಬ ವ್ಯಕ್ತಿ ಕಾಲು ಜಾರಿ ಬಿದ್ದನು. ಒಂದು ದೊಡ್ಡ ಭಾರವಾದ ಕಂಬ ನೇರವಾಗಿ ರಾಜೇಶ್ನ ತಲೆ ಮೇಲೆ ಬಿದ್ದಿತು. ಒಂದು ಕ್ಷಣ ಅಲ್ಲಿ ಆಳವಾದ ಮೌನ ಆವರಿಸಿತು. ಮರುಕ್ಷಣವೇ ರಾಜೇಶ್ ಅವರ ತಲೆಯಿಂದ ರಕ್ತ ಚಿಮ್ಮಿತು. ಅವನು ಪ್ರಜ್ಞೆ ತಪ್ಪಿದನು. ಅಂಜುವಿನ ಕಿರುಚಾಟ ಆ ಮೌನವನ್ನು ಭೇದಿಸಿತು. ಯಾರಾದರೂ ಸಹಾಯ ಮಾಡಿ, ಇವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ. ಅವಳ ದೃಷ್ಟಿ ಎಲ್ಲರಿಗೂ ಮೊದಲು ತನ್ನ ಶ್ರೀಮಂತ ದೊಡ್ಡ ಅಣ್ಣನ ಮೇಲೆ ಬಿದ್ದಿತು. ಅಣ್ಣ, ಅಣ್ಣ ಬೇಗ ಗಾಡಿ ತೆಗೆ, ನೋಡು ಎಷ್ಟೊಂದು ರಕ್ತ ಹೋಗುತ್ತಿದೆ. ಅಂಜು ಜೋರು ಜೋರಾಗಿ ಕೂಗುತ್ತಿದ್ದಳು. ಒಂದು ಕ್ಷಣ ರಾಜನ್ ತನ್ನ ಜಾಗದಿಂದ ಸ್ವಲ್ಪ ಅಲುಗಾಡಿದನು. ಆದರೆ ಅವನ ಹೆಜ್ಜೆ ಅಲ್ಲೇ ನಿಂತಿತು. ತನ್ನ ಹೊಸ ಕಾರ್ ಕಡೆಗೆ ಹೋಗುವ ಮೊದಲು ನಿಂತುಬಿಟ್ಟನು. ಅವನ ಕಣ್ಣು ಒಂದು ಕಡೆ ರಕ್ತದಿಂದ ತೊಯ್ದಿದ್ದ ತನ್ನ ಭಾವನ ಕಡೆ, ಇನ್ನೊಂದು ಕಡೆ ತನ್ನ ಬ್ರ್ಯಾಂಡ್ ಲಕ್ಸುರಿ ಕಾರಿನ ಸೀಟಿನ ಕಡೆ ಹೋಯಿತು. ಅವನ ಮನಸ್ಸಿನಲ್ಲಿ ಒಂದು ಕ್ಷಣ ಮಾನವೀಯತೆ ಮತ್ತು ಭೌತಿಕತೆಯ ನಡುವೆ ಭೀಕರ ಯುದ್ಧ ನಡೆಯಿತು. ರಕ್ತದ ಕಲೆಯಿಂದ ಹೊಸ ಕಾರಿನ ಸೀಟುಗಳು ಹಾನಿಯಾಗುತ್ತವೆ. ಈ ಕಲೆಗಳು ಸುಲಭವಾಗಿ ಹೋಗುವುದಿಲ್ಲ. ಇವೆಲ್ಲವೂ ಒಂದು ಕ್ಷಣ ಅವನ ಮನಸ್ಸಿನಲ್ಲಿ ಹಾದುಹೋದವು. ಅವನು ನಿಂತ ಜಾಗದಿಂದ ಕದಲಲಿಲ್ಲ. ಅವನಿಗೆ ತನ್ನ ಹೊಸ ಕಾರಿನ ಬಗ್ಗೆ ಕಾಳಜಿ ಇತ್ತು. ರಾಜನ್, ಗಾಡಿ ತೆಗಿ, ಏನು ನೋಡುತ್ತಿದ್ದೀಯಾ? ನಿನ್ನ ಭಾವನಿಗೆ ಎಷ್ಟೊಂದು ಗಾಯವಾಗಿ ರಕ್ತ ಸುರಿಯುತ್ತಿದೆ. ಜಾನಕಿಯವರು ಕೂಗಿದರು. ಆದರೆ ರಾಜನ್ ತುಂಬಾ ಅಸಂಬದ್ಧವಾದ ನಾಚಿಕೆಗೇಡಿನ ಮಾತನ್ನು ಹೇಳಿದನು. ಅಮ್ಮ, ಗಾಡಿ ಇವತ್ತೇ ಶೋರೂಮ್ನಿಂದ ತೆಗೆದುಕೊಂಡು ಬಂದಿದ್ದೇನೆ. ಎಂಬತ್ತು ಲಕ್ಷ ಕೊಟ್ಟಿದ್ದೇನೆ. ಸೀಟುಗಳು ರಕ್ತದ ಕಲೆಯಿಂದ ಗಲೀಜಾಗುತ್ತವೆ. ಈ ಮಾತನ್ನು ಕೇಳಿ ಜಾನಕಿ ಮತ್ತು ಅಂಜುವಿಗೆ ನಿಂತ ನೆಲವೇ ಕುಸಿದಂತಾಯಿತು. ತನ್ನ ಅಣ್ಣನ ಶ್ರೀಮಂತಿಕೆಯನ್ನು ನೋಡಿ ಅವಳು ಹೆಮ್ಮೆ ಪಡುತ್ತಿದ್ದಳು. ಇಂದು ಅವನ ಅಮಾನವೀಯ ರೂಪ ಕಂಡು ಸ್ತಬ್ಧಳಾದಳು. ಆಗ ಹಿಂದಿನಿಂದ ಪಟ್ ಪಟ್ ಶಬ್ದ ಬಂದಿತು. ಅಮನ್ ತನ್ನ ಆಟೋ ಸ್ಟಾರ್ಟ್ ಮಾಡಿದ್ದನು. ಅವನು ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಟೆಂಟ್ ಜನರ ಸಹಾಯದಿಂದ ತನ್ನ ಭಾವನನ್ನು ಆಟೋದಲ್ಲಿ ಹಾಕಿದನು. ಆರತಿ ರಾಜೇಶ್ನ ತಲೆಯನ್ನು ತನ್ನ ಮಡಿಲಲ್ಲಿ ಹಾಕಿಕೊಂಡು ರಕ್ತ ನಿಲ್ಲಿಸಲು ತನ್ನ ಸೀರೆಯ ಅಂಚನ್ನು ಹರಿದು ಅವನ ತಲೆಗೆ ಕಟ್ಟಿದಳು. ಅಮನ್ ವೇಗವಾಗಿ ಆಟೋವನ್ನು ಓಡಿಸಿಕೊಂಡು ಆಸ್ಪತ್ರೆ ಕಡೆಗೆ ಹೊರಟನು. ಅಂಜುವಿನ ಮುಖ ಬಿಳುಚಿಕೊಂಡಿತು. ಆರತಿ ದಾರಿಯುದ್ದಕ್ಕೂ ಧೈರ್ಯ ತುಂಬುತ್ತಾ ಹಣೆಯ ಬಟ್ಟೆಯನ್ನು ಸರಿ ಮಾಡುತ್ತಿದ್ದಳು. ಅಮನ್ ಹಾಗೋ ಹೀಗೋ ಮಾಡಿ ಟ್ರಾಫಿಕ್ ಅನ್ನು ಸೀಳಿಕೊಂಡು ತನ್ನ ಭಾವನನ್ನು ಕರೆದುಕೊಂಡು ಆಸ್ಪತ್ರೆ ತಲುಪಿದನು. ಒಳಗೆ ಹೋಗುತ್ತಿದ್ದಂತೆ ಕಂಪೌಂಡರ್ ತಕ್ಷಣವೇ ಸ್ಟ್ರೆಚರ್ ಕರೆದನು.
ರಾಜೇಶ್ನನ್ನು ಎಮರ್ಜೆನ್ಸಿ ರೂಮಿಗೆ ಕರೆದುಕೊಂಡು ಹೋದರು. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಗಂಭೀರವಾಗಿ ಹೇಳಿದರು, ತುಂಬಾ ರಕ್ತ ಹೋಗಿದೆ. ನಮಗೆ ತಕ್ಷಣವೇ ಎಬಿ ಪಾಸಿಟಿವ್ ರಕ್ತ ಹೊಂದಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಕಂಡೀಷನ್ ಅಪಾಯಕಾರಿಯಾಗಿದೆ. ಜೀವ ಅಪಾಯದಲ್ಲಿದೆ. ಇದನ್ನು ಕೇಳಿದ ಅಮನ್ ಚಿಂತೆ ಇನ್ನೂ ಹೆಚ್ಚಾಯಿತು. ಸ್ವಲ್ಪ ಸಮಯದ ನಂತರ ಹೊಳೆಯುವ ಕಾರು ಹಾರ್ನ್ ಮಾಡುತ್ತಾ ಆಸ್ಪತ್ರೆಯ ಗೇಟ್ ಹತ್ತಿರ ನಿಂತಿತು. ರಾಜನ್ ಮತ್ತು ರಜನಿ ಇಳಿದು ವೇಗವಾದ ಹೆಜ್ಜೆ ಹಾಕುತ್ತಾ ಆಸ್ಪತ್ರೆಯ ಒಳಗೆ ಬಂದರು. ಜಾನಕಿಯವರು ಕೂಡ ಅವರ ಜೊತೆಗಿದ್ದರು. ಇಬ್ಬರ ಮುಖದಲ್ಲೂ ನಾಟಕದ ಚಿಂತೆ ಮತ್ತು ಆಶ್ಚರ್ಯ ಮಿಶ್ರಿತವಾಗಿತ್ತು. ರಾಜನ್ ಕೇಳಿದನು, ಭಾವ ಎಲ್ಲಿದ್ದಾರೆ? ಯಾವುದಾದರೂ ವಸ್ತುವಿನ ಅಗತ್ಯ ಇದೆಯಾ? ಡಾಕ್ಟರ್ ಹತ್ತಿರ ಬಂದು ಹೇಳಿದರು, ಎಬಿ ಪಾಸಿಟಿವ್ ಗ್ರೂಪ್ ರಕ್ತ ಈ ಕ್ಷಣವೇ ಬೇಕಾಗಿದೆ. ಇದನ್ನು ಕೇಳುತ್ತಿದ್ದಂತೆ ಅಂಜು ನಂಬಿಕೆಯ ದೃಷ್ಟಿಯಲ್ಲಿ ರಾಜನ್ನನ್ನು ನೋಡಿದಳು. ಅಣ್ಣ, ನಿನ್ನ ರಕ್ತದ ಗುಂಪು ಎಬಿ ಪಾಸಿಟಿವ್. ಪ್ಲೀಸ್ ಅಣ್ಣ. ಎಲ್ಲರ ದೃಷ್ಟಿ ರಾಜನ್ ಮೇಲೆ ಬಿದ್ದಿತು. ಅವನು ಹಿಂಜರಿದನು. ಮತ್ತು ನೆಪಗಳನ್ನು ಹುಡುಕಲು ಶುರುಮಾಡಿದನು. ಆಗ ರಜನಿ ಥಟ್ಟನೆ ಹೇಳಿದಳು, ಅಂಜು, ನಿನಗೆ ಗೊತ್ತಿದೆಯಲ್ಲ, ಅವರ ಆರೋಗ್ಯ ಕೆಲವು ತಿಂಗಳಿಂದ ಸರಿಯಿಲ್ಲ. ಡಾಕ್ಟರ್ ಇವರನ್ನು ದುರ್ಬಲರಾಗಿದ್ದಾರೆ ಎಂದು ಹೇಳಿದ್ದಾರೆ. ಈಗ ರಕ್ತ ಕೊಟ್ಟರೆ ಪ್ರಾಣಕ್ಕೆ ಅಪಾಯ. ರಾಜನ್ ಕೂಡ ಮೆಲ್ಲನೆ, ಹೌದು, ಡಾಕ್ಟರ್ ಹೇಳಿದ್ದಾರೆ. ಈಗ ರಿಸ್ಕ್ ತೆಗೆದುಕೊಳ್ಳುವುದು ಸರಿಯಲ್ಲ. ಆಸ್ಪತ್ರೆಯ ಕಾರಿಡಾರ್ ಆ ಮುರಿದ ಕುಟುಂಬದ ನಂಬಿಕೆಗೆ ಸಾಕ್ಷಿಯಾಯಿತು. ಅಂಜುವಿನ ಮುಖದಲ್ಲಿ ಇದ್ದ ಅಲ್ಪಸ್ವಲ್ಪ ಭರವಸೆಯೂ ಸತ್ತುಹೋಯಿತು. ಆಗ ಆ ಮೌನವನ್ನು ಮುರಿಯುತ್ತಾ ಒಂದು ಶಾಂತ ಮತ್ತು ದೃಢವಾದ ಸ್ವರ ಬಂದಿತು. ಅದು ಆರತಿ. ನನ್ನ ಬ್ಲಡ್ ಗ್ರೂಪ್ ಎಬಿ ಪಾಸಿಟಿವ್. ನಾನು ರಕ್ತ ಕೊಡುತ್ತೇನೆ. ನನಗೆ ಯಾವುದೇ ಅನಾರೋಗ್ಯ ಇಲ್ಲ. ತುರ್ತು ಪರಿಸ್ಥಿತಿಯನ್ನು ಗಮನಿಸಿದ ಡಾಕ್ಟರ್ ಅವರನ್ನು ಪರಿಶೀಲಿಸಿ ತಕ್ಷಣವೇ ರಕ್ತವನ್ನು ರಾಜೇಶ್ನಿಗೆ ವರ್ಗಾಯಿಸಲಾಯಿತು. ಒಂದು ಗಂಟೆಯ ನಂತರ ಬಂದು ಡಾಕ್ಟರ್ ಹೇಳಿದರು, ಈಗ ಅಪಾಯದಿಂದ ಪಾರಾಗಿದ್ದಾರೆ. ಸಮಯಕ್ಕೆ ಸರಿಯಾಗಿ ರಕ್ತ ಸಿಕ್ಕಿತು. ಹೀಗಾಗಿ ಜೀವ ಉಳಿಯಿತು. ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಆದರೆ ಈ ಘಟನೆಯು ಸಂಬಂಧಗಳ ಲೆಕ್ಕಾಚಾರ ಶಾಶ್ವತವಾಗಿ ಬದಲಾಯಿಸಿತು. ಯಾವ ಅಣ್ಣನ ಜೊತೆ ಸಂಪತ್ತು ಇತ್ತೋ ಅವನು ಹಿಂದೆ ಸರಿದನು ಮತ್ತು ಯಾವ ಸೊಸೆಯನ್ನು ಯಾವಾಗಲೂ ಬಡವಳು, ಸಾಧಾರಣಳು ಎಂದು ಅವಹೇಳನ ಮಾಡುತ್ತಿದ್ದರೋ ಅವಳು ತನ್ನ ರಕ್ತವನ್ನು ನೀಡಿ, ಜೀವವನ್ನು ಉಳಿಸಿ, ಸಂಬಂಧವನ್ನು ಉಳಿಸಿಕೊಂಡಳು. ಅಂಜು ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಆದರೆ ಅದು ದುಃಖದ ಕಣ್ಣೀರಾಗಿರಲಿಲ್ಲ. ಬದಲಾಗಿ ಪಶ್ಚಾತ್ತಾಪದ ಕಣ್ಣೀರಾಗಿತ್ತು. ಅವಳು ಮುಂದೆ ಹೋಗಿ ಚಿಕ್ಕ ಅಣ್ಣ ಅಮನ್ನ ಕೈಹಿಡಿದು, ನನ್ನನ್ನು ಕ್ಷಮಿಸಿಬಿಡಿ. ಇಂದು ನೀನು ನನಗೆ ತೋರಿಸಿದೆ, ವ್ಯಕ್ತಿಗಳು ಮಾನವೀಯತೆಯಿಂದ ಶ್ರೀಮಂತರಾಗುತ್ತಾರೆ, ದುಡ್ಡಿನಿಂದಲ್ಲ. ಶ್ರೀಮಂತಿಕೆಯನ್ನು ಹೊಂದಿದ ಯಾವ ಅಣ್ಣನ ಬಗ್ಗೆ ನಾನು ಹೆಮ್ಮೆ ಪಡುತ್ತಿದ್ದೆನೋ, ಇಂದು ಅವನು ನನ್ನ ಮುತ್ತೈದೆತನವನ್ನು ಕಾಪಾಡುವ ಬದಲು ತನ್ನ ಹೊಸ ಕಾರಿನ ಬಗ್ಗೆ ಯೋಚಿಸಿದನು. ನೀನು ಮತ್ತು ಅತ್ತಿಗೆ ನನ್ನ ಗಂಡನಿಗೆ ಹೊಸ ಜೀವ ಕೊಟ್ಟಿದ್ದೀರಿ. ಎಚ್ಚರವಾದ ನಂತರ ರಾಜೇಶ್ ಕೂಡ ತನ್ನ ನಡವಳಿಕೆಯ ಬಗ್ಗೆ ಸಂಕೋಚ ಅನುಭವಿಸಿದನು. ಅವನು ಅಮ್ಮನ ಕೈ ಹಿಡಿದುಕೊಂಡು ಕ್ಷಮೆ ಕೇಳಿದನು. ಅವನಿಗೆ ಇಂದು ಅರ್ಥವಾಗಿತ್ತು, ನಿಜವಾದ ಉಡುಗೊರೆ ಹನ್ನೊಂದು ಸಾವಿರ ಅಥವಾ ಐವತ್ತೊಂದು ಸಾವಿರದ ಲಕೋಟೆಯಲ್ಲ. ನಿಜವಾದ ಉಡುಗೊರೆ ಅಂದರೆ ಸಂಬಂಧಗಳ ಪ್ರೀತಿ ಮತ್ತು ಅನ್ಯೋನ್ಯತೆಯಾಗಿರುತ್ತದೆ. ಆದರೆ ಅವರು ಸಂಪತ್ತಿನ ಅಮಲಿನಲ್ಲಿ ಇದನ್ನು ಗುರುತಿಸಲಿಲ್ಲ.
ಸ್ವಲ್ಪ ಸಮಯದ ನಂತರ ರಾಜನ್ ಹಣ್ಣು ಮತ್ತು ಜ್ಯೂಸ್ ಬಾಟಲಿಗಳನ್ನು ತುಂಬಿದ ಬ್ಯಾಗ್ ತೆಗೆದುಕೊಂಡು ಎಮರ್ಜೆನ್ಸಿ ವಾರ್ಡಿಗೆ ಬಂದನು. ಈಗಲೂ ಅವನ ಮುಖದಲ್ಲಿ ಅದೇ ನಾಟಕದ ಚಿಂತೆ ಇತ್ತು. ಅವನು ಹೇಳಿದನು, ನೋಡು ಅಂಜು, ನಾನು ಭಾವನಿಗೆ ಹಣ್ಣುಗಳನ್ನು ಮತ್ತು ತಾಜಾ ಜ್ಯೂಸ್ ತಂದಿದ್ದೇನೆ. ಡಾಕ್ಟರ್ ಅವರು ದುರ್ಬಲರಾಗಿದ್ದಾರೆ ಎಂದು ಹೇಳಿರಬಹುದು. ಅಂಜು ಅವನನ್ನು ಶಾಂತವಾಗಿ ನೋಡಿದಳು. ಅಣ್ಣ, ಈಗ ಐದು ನಿಮಿಷದ ಹಿಂದೆ ಇವರ ಜೀವ ಉಳಿಸಲು ನಿನ್ನ ರಕ್ತ ಬೇಕಾಗಿತ್ತು. ಆಗ ನೀನು ಹಿಂದೆ ಸರಿದೆ. ಈಗ ತೋರಿಕೆಯ ಕಾಳಜಿ ತೋರಿಸುವ ಅಗತ್ಯ ಏನಿದೆ? ಆ ಕಡೆ ನನ್ನ ಗಂಡನ ತಲೆ ಒಡೆದು ಅವನ ಜೀವ ಅಪಾಯದಲ್ಲಿ ಇರುವಾಗ ನಿನಗೆ ನಿನ್ನ ದುಬಾರಿ ಕಾರಿನ ಚಿಂತೆಯಾಗಿತ್ತು. ನನ್ನ ಗಂಡನ ರಕ್ತದ ಕಲೆಯಿಂದ ನಿನ್ನ ಕಾರಿನ ಸೀಟ್ ಗಲೀಜಾಗುತ್ತದೆ ಎಂದು ಹೇಳುವ ಮೊದಲು ನೀನು ಒಂದು ಕ್ಷಣ ಕೂಡ ಯೋಚನೆ ಮಾಡಲಿಲ್ಲ. ದುರ್ಬಲತೆ ನಿಧಾನವಾಗಿ ಸರಿ ಹೋಗುತ್ತದೆ. ಆದರೆ ಮುರಿದಿರುವ ನಂಬಿಕೆ ಹೇಗೆ ಸರಿ ಮಾಡುವುದು? ಈಗ ರಾಜನ್ ಮುಖದಲ್ಲಿ ಮೊದಲಿದ್ದ ಆತ್ಮವಿಶ್ವಾಸ ಇರಲಿಲ್ಲ. ಅವನು ಉತ್ತರ ಹುಡುಕುತ್ತಾ ಹುಡುಕುತ್ತಾ ಸುಮ್ಮನಾದನು. ಜಾನಕಿ ಅವರು ಇಲ್ಲಿಯವರೆಗೆ ಸುಮ್ಮನೆ ಇದ್ದರು. ಆದರೆ ಈಗ ಅವರಿಗೆ ಕೋಪ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ರಾಜನ್, ಈಗ ನೀನು ತೋರಿಸಿಕೊಳ್ಳುವ ಅಗತ್ಯವಿಲ್ಲ. ಸಂಬಂಧ ಎನ್ನುವುದು ದಾರ ಇದ್ದಂತೆ. ಅದನ್ನು ಕಟ್ ಮಾಡಿದರೆ ಪುನಃ ಜೋಡಿಸಲು ಸಾಧ್ಯವಿಲ್ಲ. ಜೋಡಿಸಿದರೂ ಒಂದು ಗಂಟು ಉಳಿದುಕೊಳ್ಳುತ್ತದೆ. ನೀನು ಜೀವನದಲ್ಲಿ ಹಣ ಸಂಪತ್ತು ಗಳಿಸಿದೆ. ಆದರೆ ಜೀವನದ ಮಾನವೀಯತೆಯ ಪರೀಕ್ಷೆಯಲ್ಲಿ ನೀನು ಸೋತು ಹೋದೆ. ನಿನ್ನ ಸಂಪತ್ತು ನಿನ್ನವರ ಅವಶ್ಯಕತೆ ಇದ್ದಾಗ ಉಪಯೋಗಕ್ಕೆ ಬರಲಿಲ್ಲ. ಅಂದಮೇಲೆ ಅದರಿಂದ ಪ್ರಯೋಜನವೇನು? ವಾರ್ಡಿನಲ್ಲಿ ಮೌನ ಆವರಿಸಿತು. ಸಾಮಾನ್ಯವಾಗಿ ಎಲ್ಲದರಲ್ಲೂ ಜೋರಾಗಿ ಮಾತನಾಡುತ್ತಿದ್ದ ರಜನಿ ಈಗ ಮೌನವಾಗಿದ್ದಳು. ಅವಳ ಕಣ್ಣುಗಳು ನೆಲ ನೋಡುತ್ತಿದ್ದವು. ತಮ್ಮ ಬೆಲೆಬಾಳುವ ಕಾರಿನಲ್ಲಿ ಕುಳಿತು ಅವರಿಬ್ಬರೂ ನಿರಾಶೆಗೊಂಡ ಮನಸ್ಸಿನಿಂದ ಹೊರಟು ಹೋದರು. ಅವರ ಕಾರಿನ ಸೀಟಿನ ಮೇಲೆ ಕಲೆಯಾಗಿರಲಿಲ್ಲ. ಆದರೆ ಅವರ ಆತ್ಮಸಾಕ್ಷಿಯ ಮೇಲೆ ಜಗತ್ತಿನ ಯಾವುದೇ ಡಿಟರ್ಜೆಂಟ್ನಿಂದಲೂ ಸ್ವಚ್ಛ ಮಾಡಲಾಗದ ಕಲೆ ಇತ್ತು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.